ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಜ್ಞಾನರಸ ಗುಳಿಗೆಗಳಲ್ಲಿ ಚುಟುಕು ಮುಂಡಿಗೆಗಳನ್ನು ಹೇಳಿಕೊಳ್ತಾ ಇದ್ದೇವೆ. ಆ ಚುಟುಕು ಮುಂಡಿಗೆಗಳಲ್ಲಿ ಇವತ್ತು ಜಗದ್ಗುರುವಾದಂತಹ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡೋಣ. ಹರಿಯ ಕುವರನ ಸುತನ ಕಾಂತೆಯ ವರಪಿತನ ಪೂಜೆಯನು ಕೊಂಬುವನ ಪರಮಮಿತ್ರನ ಸೋದರನ ಧುರದೊಳಗೆ ಸೀಳಿದವನ ತರುಣಿಯರ ಮೈದೊನೆಗೆ ಜೀವನ ಕೊಡಿಸಿದನ ಕೇತುವ ರಥಕ್ಕೇರಿಸಿದವನ ಬಿಡದೆ ಕಾಯ್ದವನ ವರದ ವಿಠಲನ ನಮಿಪೆ. ನಾನು ಮೊದಲೇ ಹೇಳಿದಂತೆ ರಾಮಾಯಣ, ಭಾರತ, ಭಾಗವತ ಇವುಗಳಲ್ಲಿ ಬರುವ ಪಾತ್ರಗಳ ಮಧ್ಯೆ ಇರುವಂತಹ ಸಂಬಂಧ ಬಾಂಧವ್ಯಗಳನ್ನು ನಾವು ಸರಿಯಾಗಿ ತಿಳಿದುಕೊಂಡಾಗ ಈ ಮುಂಡಿಗೆಯನ್ನು ಬಿಡಿಸುವುದು ಸುಲಭ. ಹರಿಯ ಕುವರನ, ಹರಿ ಅಂದರೆ ಶ್ರೀಕೃಷ್ಣ, ಕುವರನ ಶ್ರೀಕೃಷ್ಣನ ಮಗನಾದ ಪ್ರದ್ಯುಮ್ನನ, ಸುತನ ಪ್ರದ್ಯುಮ್ನನ ಮಗ ಅನಿರುದ್ಧ, ಅನಿರುದ್ಧನ ಕಾಂತೆಯ, ಅನಿರುದ್ಧನ ಹೆಂಡತಿ ಕಾಂತೆಯ ಉಷೆಯ ವರಪಿತನ ಅಂದರೆ ಆ ಉಷಾದೇವಿಯ ವರಪಿತನು ಅವನ ತಂದೆ ಬಾಣಾಸುರನ, ಬಾಣಾಸುರನ ಪೂಜೆಯನ್ನು ಕೊಂಬನ, ಬಾಣಾಸುರನ ಪೂಜೆಗಳನ್ನು ಸ್ವೀಕರಿಸುವವನು ರುದ್ರದೇವನು, ರುದ್ರದೇವನ ಪರಮ ಮಿತ್ರನ, ಅಂತಹ ರುದ್ರದೇವರ ಮಿತ್ರ ಯಾರು? ಕುಬೇರ. ಕುಬೇರನ ಸೋದರನ, ಕುಬೇರನ ಸೋದರ ತಮ್ಮ ಯಾರು? ರಾವಣ. ರಾವಣನ ಧುರದೊಳಗೆ ಸೀಳಿದನ, ಯುದ್ಧದಲ್ಲಿ ಕೊಂದ ಯಾರು? ರಾಮ. ಶ್ರೀರಾಮನ ತರುಣಿಯ, ಆ ರಾಮನ ಹೆಂಡತಿ ಸೀತಾದೇವಿ, ಸೀತೆಯ ಮೈದುನಗೆ ಅಂದರೆ ಸೀತೆಯ ಮೈದುನನಾದಂತಹ ಲಕ್ಷ್ಮಣನಿಗೆ ಜೀವವ ಬಿಡದೆ ಕೂಡಿಸಿದನ. ಅಂದರೆ ಯುದ್ಧದಲ್ಲಿ ಲಕ್ಷ್ಮಣನು ಮೂರ್ಛಿತನಾದಾಗ ವಾಯುದೇವರ ಅವತಾರವಾದಂತಹ ಹನುಮಂತ ಸಂಜೀವನಿ ಪರ್ವತವನ್ನು ತಂದು ಲಕ್ಷ್ಮಣನನ್ನು ಬದುಕಿಸಿದ. ಅಂತಹ ಹನುಮಂತನ ಕೇತುವ ಅಂದರೆ ಧ್ವಜ ರಥಕ್ಕೇರಿಸಿದವನ, ಅಂದರೆ ಹನುಮಧ್ವಜವನ್ನು ಕಪಿಧ್ವಜವನ್ನು ರಥಕ್ಕೆ ಇಟ್ಟುಕೊಂಡವನು ಯಾರು? ಅರ್ಜುನ. ಅರ್ಜುನನ ಬಿಡದೆ ಕಾಯ್ದವನ, ಅರ್ಜುನನನ್ನು ಯುದ್ಧದಲ್ಲಾಗಲಿ ಯುದ್ಧ ಇಲ್ಲದೇ ಇರುವಾಗಲಿ ಯಾವಾಗಲೂ ರಕ್ಷಣೆ ಮಾಡಿದವನು ಯಾರು? ಕೃಷ್ಣ. ಅಂತ ಕೃಷ್ಣನಿಗೆ ಅಭಿನ್ನನಾದಂತಹ ವರದ ವಿಠ್ಠಲ ಭಗವಂತನಿಗೆ, ವರದ ವಿಠ್ಠಲನಿಂದ ಅಭಿನ್ನನಾದಂತಹ ಶ್ರೀಕೃಷ್ಣನಿಗೆ ನಮಸ್ಕಾರ. ಕೃಷ್ಣನನ್ನು ನಾನು ನಮಿಸುವೆ ಅಂತ ಈ ಮುಂಡಿಗೆಯ ಒಂದು ಅರ್ಥ. ಇಲ್ಲಿ ರಾಮಾಯಣ, ಭಾರತ, ಭಾಗವತ ಇವುಗಳಲ್ಲಿ ಬರುವ ಪಾತ್ರಗಳು ಕೃಷ್ಣ, ಪ್ರದ್ಯುಮ್ನ, ಅನಿರುದ್ಧ, ರಾವಣ ಮತ್ತು ಕುಬೇರ, ಲಕ್ಷ್ಮಣ, ಸೀತಾದೇವಿ, ಹನುಮಂತ, ಈ ರೀತಿಯಾಗಿ ಈ ಒಂದು ಸಣ್ಣ ಮುಂಡಿಗೆಯಲ್ಲಿ ಭಾರತ, ಭಾಗವತ, ರಾಮಾಯಣ ಪುರಾಣಗಳಲ್ಲಿ ಇರುವ ವಿಷಯಗಳನ್ನೆಲ್ಲ ಹೆಣೆದುಕೊಂಡು, ಅಂದರೆ ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಂಡು ಆ ಪಾತ್ರಗಳನ್ನು ಸೇರಿಸಿಕೊಳ್ತಾ ಸುಂದರವಾಗಿ ಕೃಷ್ಣನಿಗೆ, ಜಗದ್ಗುರುವಾದಂತಹ ಕೃಷ್ಣನಿಗೆ, ಸರ್ವೋತ್ತಮನಾದ ಭಗವಂತನಿಗೆ ದಾಸರು ನಮಸ್ಕಾರವನ್ನು ಮಾಡಿದ್ದಾರೆ ಎಂಬುದು ಈ ಮುಂಡಿಗೆಯ ಒಂದು ಸೊಬಗು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.